ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ವಾಸ್ತವ ಸಂಖ್ಯೆಗಳು ಅಧ್ಯಾಯದ ಮೇಲೆ ಮೂರನೇ ಪ್ರಕಾರದ ಪ್ರಶ್ನೆಗಳು ಯಾವ ರೀತಿ ಬಂದಿದೆ ನೋಡಿ. ಇಲ್ಲಿ ಮುಖ್ಯವಾಗಿ ಲಸ ಮತ್ತು ಮಸಾದ ಮೇಲೆ ಬಂದಿದೆ. ಇಲ್ಲಿ ನೀವು ನೆನಪಿಟ್ಕೋಬೇಕಾದಂತಹ ಒಂದು ಮಾಹಿತಿ ಏನು ಅಂದರೆ, ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ, ಈಗ ಎ ಮತ್ತು ಬಿ ಎರಡು ಸಂಖ್ಯೆಗಳಿದ್ದರೆ ಅವುಗಳ ಗುಣಲಬ್ಧ ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರ್ತದೆ, H into L. ಈ ಒಂದು ಮಾಹಿತಿಯನ್ನು ಎಲ್ಲರೂ ಸರಿಯಾಗಿ ನೆನಪಿಟ್ಕೊಳ್ಳಿ. ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅನ್ನುವ ಮಾಹಿತಿಯನ್ನು ಸರಿಯಾಗಿ ಎಲ್ಲರೂ ನೆನಪಿನಲ್ಲಿ ಇಟ್ಕೋಬೇಕು. ಇನ್ನು ಪರಿಹಾರ ಈ ಪ್ರಶ್ನೆಗೆ ಏನು ಅಂತ ನೋಡೋಣ. ನನ್ನ ಜೊತೆನೇ ನೀವು ಕೂಡ ಬಿಡಿಸ್ತಾ ಸಾಗಿ. 24, 36 ಎರಡು ಸಂಖ್ಯೆಗಳ ಲಸ 48 ಅಂದರೆ ಈ ಎರಡು ಸಂಖ್ಯೆಗಳು ಅಂದರೆ ಎ ಈಕ್ವಲ್ ಟು ಎಷ್ಟಿದೆ ಇಲ್ಲಿ? 24 ಇದೆ. ಬರಿಬೇಕು ಎ ಈಕ್ವಲ್ ಟು 24. ಮೊದಲನೇ ಸಂಖ್ಯೆ ನಾ ಬರ್ರಿ ಅಂದಾಗ ಬರಿಬೇಕು, ಮುಂದೋಡೋದು ಹಿಂದುಳಿದು ಮಾಡಬಾರ್ದು, ನನ್ನನ್ನು ಫಾಲೋ ಮಾಡು. ಎ ಈಕ್ವಲ್ ಟು 24. ಬಿ ಅಂದರೆ ಎರಡನೇ ಸಂಖ್ಯೆ. ಎರಡನೇ ಸಂಖ್ಯೆ ಎಷ್ಟಿದೆ? 36 ಇದೆ. ಅವುಗಳ ಲಸ ಕೊಟ್ಟಿದಾರೋ ಮಸ ಕೊಟ್ಟಿದಾರೋ? ಲಸವನ್ನು ಎಲ್ ಅಂತ ಸೂಚಿಸಿದೆ ನಾನು. ಎಲ್ ಕೊಟ್ಟಿದ್ದಾರೆ, ಎಷ್ಟಿದೆ? 48 ಇದೆ. ಮಸ ಅಂದರೆ ಎಚ್, ಇದನ್ನು ಕೇಳಿದ್ದಾರೆ, ಸರಿನಾ? ಈಗ ನಮಗೆ ಸಂಬಂಧ ಏನು? A into B equal to H into L ಐತೆ. ಇದು ನಿಮಗೂ ಬರ್ಕೋಬೋದಲ್ಲ? H into L equal to A into B ಅಂತ ಬರೀರಿ. ನಾ ಎಚ್ ಇಂಟು ಎಲ್ ಎಡಕ್ಕೆ ಬರ್ಕೊಂಡು, ಯಾಕಂದ್ರೆ ನಂಗೆ ಎಚ್ ಬೇಕಾಗೈತಲ್ಲ, ಆ ಕಾರಣಕ್ಕೋಸ್ಕರ. ಈಗ ಬೇಕಾಗೈತೇನೋ ಎಚ್ ಮಸ, ಎಚ್ಗೆ ಸೂತ್ರ ರೆಡಿ ಮಾಡ್ಕೋರಿ. A into B divided by L ನೇರವಾಗಿಯೂ ಬಳಸ್ಬೋದು. H equal to direct A into B upon L ಅಂತ ಬರ್ಕೊಂಡು ಮಾಡ್ಬೋದು. ಎದ ಬೆಲೆ ಎಷ್ಟಿದೆ ನೋಡ್ರಿ? 24 ಇದೆ. ಬಿದ ಬೆಲೆ ಎಷ್ಟಿದೆ? 36 ಇದೆ. ಎಲ್ ಬೆಲೆ ಎಷ್ಟಿದೆ ನೋಡ್ರಿ? 48 ಇದೆ. ಸರಿನಾ? 24 ಒಂದ್ಲೆ 24 ಎರಡ್ಲೆ, ಡೈರೆಕ್ಟ್ ಕಟ್ತಾ ಹೊಡಿ ನೋಡಿ. ಇನ್ನು ಮತ್ತೆ ಹೊಕ್ಕತ್ಲ, 2 ಒಂದ್ಲೆ 2 ಎಷ್ಟಲೆ 2 18ಲೆ 36. ಅಂದ್ರೆ ಹೆಚ್ಚಿದ ಬೆಲೆ ಎಷ್ಟು ಉಳಿತು? 1 ಗುಂಡ್ಲೆ 18 ಅಂದರೆ ಎಷ್ಟು? 18 ಡಿವೈಡೆಡ್ ಬೈ ಎಷ್ಟಿದು? 1. ಅಂದ್ರೆ final answer H equal to ಮಸ ಈಕ್ವಲ್ ಟು ಎಷ್ಟು ಬಂತು? 18. 18 ಬಾಗ್ಲೆ 1 ಈಕ್ವಲ್ ಟು ಎಷ್ಟು ಬರ್ತದ? 18 ಬರ್ತದೆ. ಅರ್ಥ ಆಯ್ತಲ್ಲ? ಸೊ ಇಂಥವ ಪ್ರಶ್ನೆಗಳನ್ನು ಈ ಸೀರೀಸ್ ಒಳಗೆ ಮಾಡೋದು, ಇಂಥವನ್ನ ಇದ ಸಂಬಂಧದ ಮೇಲೆ. ಸರಿ, ಮುಂದಿನ ಪ್ರಶ್ನೆ. 72 ಮತ್ತು 120ರ ಮಸ 24 ಅದೇ. ಎ ಈಕ್ವಲ್ ಟು ಮೊದಲನೇ ಸಂಖ್ಯೆ 72 ಬರೀರಿ, ಎರಡನೇ ಸಂಖ್ಯೆ ಬಿ ಈಕ್ವಲ್ ಟು ಎಷ್ಟು ಬರೀತೀರಿ? 120 ಬರೀತೀರಿ. ಇವೆರಡೂ ಥರದ್ದು ಮಸ ಕೊಟ್ಟಿದಾರ ಲಸ ಕೊಟ್ಟಿದಾರೆ ನೋಡ್ರಿ. ಮಸ ಕೊಟ್ಟಿದ್ದಾರೆ. ಮಸವನ್ನು ಹೆಂಗೆ ಬರೀತೀರಿ? ಎಚ್ ಅಂತ ಬರೀತೀರಿ. ಎಚ್ 24 ಇದೆ. ನೀವು ಕಂಡುಹಿಡಿಬೇಕಾದದ್ದೇನು? ಎಲ್ ಕಂಡುಹಿಡಿಬೇಕು, ಲಸವನ್ನು ಕಂಡುಹಿಡಿಬೇಕು.
ಇದು ಮೊದಲನೇ ಹಂತ ಬರೆದ್ರೆ ಎಲ್ಲರೂ. ಈಗ ನಾ ಸಂಬಂಧ ಹೆಂಗೆ ಬರ್ಕೋಬೇಕಂದ್ರೆ H into L, H into L equal to ಏನು ಬರಿಬೇಕು? ಎ ಇಂಟು ಬಿ ಬರಿಬೇಕು. ಬೇಕಾಗಿರೋದು ಎಲ್. ಇಲ್ಲಿ ನೋಡ್ರಿ, ಎಲ್ ಬೇಕಾಗಿದೆ, ಹಾಗಾಗಿ ಎಲ್ಗೆ ಬಿಡಿಸ್ಕೊಳ್ತೀನಿ. ಎಲ್ ಈಕ್ವಲ್ ಟು ಏನಾಗ್ತದ? A into B divided by ಏನು ಬರಿಬೇಕು? ಎಚ್ ಬರಿಬೇಕು. A into B divided by H. A into B, ಎನ ಬೆಲೆ 72, ಬಿನ ಬೆಲೆ ಎಷ್ಟು? 120. ಬಾಗ್ಲೆ ಎಚ್ನ ಬೆಲೆ ಎಷ್ಟು ನೋಡ್ರಿ? 24 ಅದ. 24 ಮೂರ್ಲೆ 72, ಡೈರೆಕ್ಟ್ ಹೋಗ್ತೈತಲ್ಲ. 24 ಒಂದ್ಲೆ ಇದು ನೋಡ್ರಿ, ಕಡ್ತಾ ಹೊಡಿದ್ ಗೊತ್ತಾಗ್ತೈತಿಲ್ಲ ನೋಡ್ರಿ. 24 ಒಂದ್ಲೆ ಹಿಂಗೆ ಡೈರೆಕ್ಟ್ ಗೊತ್ತಾಗ್ಲಿಲ್ಲ ಅಂದ್ರೆ ಎರಡ್ಲೆ ಹಚ್ಕೋತವ್ರಿ. 24 ಒಂದ್ಲೆ 24 ಮೂರ್ಲೆ 72, 23 60, 4 ಮೂರ್ಲೆ 12, 60 12 72 ಆಯ್ತಲ್ಲ. ಇನ್ನು ನೋಡ್ರಿ, ಇನ್ನೇನು ಛೇದ ಉಳಿಲಿಲ್ಲ, ಡೈರೆಕ್ಟ್ ಗುಣಾಕಾರ ಮಾಡ್ರಿ. ಎದರಿಂದ ಗುಣಿಸ್ತೀರಿ? ಮೂರರಿಂದ ಗುಣಿಸ್ರಿ. 12 ಮೂರ್ಲೆ 36, ಮುಂದೊಂದು ಸೊನ್ನೆ ಇಡ್ಬೇಕಲ್ಲ, 360. ಅದರಿಂದ ಲಸ ಕೊಟ್ಟಿರ್ತಕ್ಕಂತಹ ಸಂಖ್ಯೆಗಳ ಲಸ ಎಲ್ ಈಕ್ವಲ್ ಟು ಎಷ್ಟು ಬಂತು? 360 ಅನ್ನೋದನ್ನು ನೋಡ್ತೀವಿ. ತಿಳಿತಾ ಎಲ್ರಿಗೂ ಸಮಸ್ಯೆ? ಸರಿ, ಇವಾಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಅಂಥದ್ದೇ ಸಮಸ್ಯೆಗಳು ಒಂದೇ ಪ್ರಕಾರದ್ದು ಸುಮಾರು ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ತಗೊಂಡದ. ನಿಮ್ಮ ಸಾಮಾನ್ಯ IQ ಇದ್ದಂತಕ್ಕಂಥವ್ರು ಪರ್ಫೆಕ್ಟ್ ಆಗಲಿ ಅಂತ ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನು ಇಲ್ಲಿ ತಗೊಂಡಿದೆ. ಸರಿಯಾಗಿ ಪ್ರಾಕ್ಟೀಸ್ ಮಾಡಿರಿ. ಮೊದಲನೇ ಸಂಖ್ಯೆ ಎ ಈಕ್ವಲ್ ಟು 12 ಬರೀತಾ ಇದ್ದೀರಿ. ಎ ಈಕ್ವಲ್ ಟು 12 ಬರೆದ್ರಲ್ಲ ಎಲ್ಲರೂ. ನೆಕ್ಸ್ಟ್ ಬಿ ಈಕ್ವಲ್ ಟು ಎಷ್ಟು? 18. ಆಮೇಲೆ 12 18ರ ಮಸ 6 ಅಂದರೆ ಎಚ್ ಈಕ್ವಲ್ ಟು ಎಷ್ಟು? 6. ಕೇಳಿರೋದು ಲಸ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಅಂದರೆ ಏನು ಬರೀಬೇಕು ನಾನೀಗ? ಎಲ್ ಈಕ್ವಲ್ ಟು ಪ್ರಶ್ನಾರ್ಥಕ ಚಿಹ್ನೆ ಹಾಕ್ಬೇಕು. ಎಲ್ಲರೂ ಎಲ್ ಈಕ್ವಲ್ ಟು ಪ್ರಶ್ನಾರ್ಥಕ ಚಿಹ್ನೆ ಹಾಕಿ. H into L equal to ಮಸ, ಎಚ್ ಅಂದ್ರೆ ಏನು? ಮಸ, ಎಲ್ ಅಂದ್ರೆ ಏನು? ಲಸ. H into L equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎ ಇಂಟು ಬಿ. ಈಗ ಬೇಕಾಗಿರೋದು ಎಲ್, ಹಾಗಾಗಿ L equal to A into B divided by ಏನು ಬರಿಬೇಕು? ಎಚ್ ಬರಿಬೇಕು. A into B divided by H. ಎನ ಬೆಲೆ ಎಷ್ಟಿದೆ? 12 ಇದೆ. ಬಿನ ಬೆಲೆ ಎಷ್ಟಿದೆ? 18 ಇದೆ. ಎಚ್ನ ಬೆಲೆ ಎಷ್ಟಿದೆ? 6 ಇದೆ. ಕಡ್ತಾ ಹೊಡಿರಿ. 6 ಒಂದ್ಲೆ 6 ಎರಡ್ಲೆ, 6 ಒಂದ್ಲೆ 6 ಎರಡ್ಲೆ, 18 ಎರಡ್ಲೆ 36, 18 ಎರಡ್ಲೆ 36. ಅರ್ಥ ಆಯ್ತಲ್ಲ ಎಲ್ಲರಿಗೂ? ಸರಿ. ಆದ್ದರಿಂದ ಲ ಸ ಅ ಲಸ ಕಂಡುಹಿಡಿಯಿರಿ ಅಂದಿದ್ದಾರ. ಲ ಸ ಅ ಎಲ್ ಈಕ್ವಲ್ ಟು ಎಷ್ಟು ಬರೆಯೋಣ? 36 ಅನ್ನೋದನ್ನು ಗಮನಿಸಬೇಕು.
ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಎರಡು ಸಂಖ್ಯೆಗಳ ಮಸ ಮತ್ತು ಲಸಾಗಳು ಕ್ರಮವಾಗಿ 4 ಮತ್ತು 60 ಆಗಿವೆ. ಇಲ್ಲಿ ಮಸ ಮತ್ತು ಲಸ ಕೊಟ್ಟಿದ್ದಾರೆ. ಮಸ ಎಚ್, ಆಮೇಲೆ ಲಸ ಎಲ್. ಮಸ ಮತ್ತು ಲಸಗಳು ಕ್ರಮವಾಗಿ 4 ಮತ್ತು 60 ಆಗಿವೆ. 4 ಮತ್ತು 60 ಆಗಿವೆ. ಒಂದು ಸಂಖ್ಯೆ 12 ಅಂದರೆ ಎ ಈಕ್ವಲ್ ಟು ಎಷ್ಟು? 12. ಹಾಗಾದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇನ್ನೊಂದು ಸಂಖ್ಯೆ ಅಂದರೆ ಯಾವುದದು? ಬಿ ತಗೊಳ್ಳೋಣ, ಪ್ರಶ್ನಾರ್ಥಕ ಚಿಹ್ನೆ ಹಾಕ್ರಿ. ಇನ್ನೊಂದು ಸಂಖ್ಯೆ ಗೊತ್ತಿಲ್ಲ ನನಗೆ, ಬಿ ಕ್ವಶನ್ ಮಾರ್ಕ್ ಇಡ್ತೀನಿ. ಎ ಇಂಟು ಬಿ ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮ. H into L, H into L. ಬೇಕಾಗಿರೋದೇನು? B. ಬಿಗೆ ಬಿಡಿಸ್ಕೊಂಡ್ಬಿಡ್ರಿ. H into L divided by ಏನು ಬರೀತೀರಿ? A. B equal to H into L divided by A. ಎಚ್ನ ಬೆಲೆ 4, ಎಲ್ನ ಬೆಲೆ 60, ಎನ ಬೆಲೆ ಎಷ್ಟಿದೆ? 12 ಇದೆ. 12 ಹಾಕ್ರಿ. 12ಲೇ ನೇರವಾಗಿ ಕಟ್ತಾ ಹೋಗ್ತದೆ ನೋಡ್ರಿ. 12 ಒಂದ್ಲೆ 12 ಐದ್ಲೆ 60, 4 5 ಗುಣಿಸಿದ್ರೆ ಎಷ್ಟು ಬರ್ತದ? 20 ಬರ್ತದೆ. ಆದ್ದರಿಂದ ಇನ್ನೊಂದು ಸಂಖ್ಯೆ ಬಿ ಈಕ್ವಲ್ ಟು ಎಷ್ಟು? 20 ಅನ್ನೋದನ್ನು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ನೋಡಿ, ಎಲ್ಲರೂ ಗಮನಿಸ್ರಿ. ಎರಡು ಸಂಖ್ಯೆಗಳ ಮಸ ಮತ್ತು ಲಸಾಗಳು ಕ್ರಮವಾಗಿ 3 60 ಆಗಿವೆ. ಮಸ ಎಚ್ 3, ಲಸ ಎಲ್ 60 ಆಗಿವೆ. ಎಚ್ ಮತ್ತು ಎಲ್ ಬರೀರಿ ಕ್ವಿಕ್ಲಿ. ಎಚ್ ಎಲ್ ಬರೆದ್ರಿ, ಪ್ರಶ್ನೆ ಬರ್ಕೋತ ಕೂಡ್ಬೇಡ್ರಿ, ಉತ್ತರ ಮಾತ್ರ ಬರೀರಿ. ಒಂದು ಸಂಖ್ಯೆ 12, ಎ ಈಕ್ವಲ್ ಟು ಎಷ್ಟು? 12. ಇನ್ನೊಂದು ಸಂಖ್ಯೆ ಯಾವುದದು? ಇನ್ನೊಂದು ಸಂಖ್ಯೆ ಯಾವುದು? ಬಿ ಅಲ್ಲ, ಬಿ ಅನ್ನು ಕಂಡುಹಿಡಿಯೋಣ. ಅದಕ್ಕೆ ಸೂತ್ರ ಏನು ಬರ್ಕೋಬೇಕು? A into B equal to ಏನು ಬರಿಬೇಕು? ಎಚ್ ಇಂಟು ಎಲ್ ಬರಿಬೇಕು. A into B equal to H into L ಸೂತ್ರ ಬರ್ಕೊಂಡೆ. ಈಗ ಬಿಡಿಸ್ಬೇಕಾಗಿರೋದು ಬಿಗೆ ಬಿಡಿಸ್ಬೇಕಾಗಿದೆ. B equal to H into L divided by A. H into L by A. H ಬೆಲೆ 3, ಎಲ್ ಬೆಲೆ 60, ಎ ಬೆಲೆ 12. 12 ಒಂದ್ಲೆ 12 ಐದ್ಲೆ 5 ಮೂರ್ಲೆ 15. ಹಾಗಾಗಿ ಇನ್ನೊಂದು ಸಂಖ್ಯೆ ಬಿ ಈಕ್ವಲ್ ಟು ಎಷ್ಟು? 15 ಅನ್ನೋದನ್ನು ನೋಡ್ತೀವಿ. ಸೇಮ್ ಎಲ್ಲ ಹಿಂದಿನ ಪ್ರಾಬ್ಲಮ್ ಏನು ಮಾಡುತ್ತೆ ಅದನ್ನ ಮಾಡೋದು. ಒಂದೇ ಪ್ರಕಾರದ ಸುಮಾರು ಪ್ರಶ್ನೆಗಳನ್ನು ನಿಮಗೆ ಪ್ರಾಕ್ಟೀಸ್ಗೆ ಕೊಡಲಾಗಿದೆ.
ಸೊ ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸ ಮತ್ತು ಲಸ ಕಂಡುಹಿಡಿಯಿರಿ. ಇಲ್ಲಿ 12, 21, 15 ಇದೆ ನೋಡಿ. 12, 21, 15 ಒಂದು ಸ್ವಲ್ಪ ನೋಡ್ತೀರಾ? ಇಲ್ಲಿ 12 ನೀವು ಮಾಡಿಬಿಡ್ರಿ, ಇಲ್ಲಿ ಪಕ್ಕಕ್ಕೆ ಮಾಡ್ರಿ ಹಿಂಗೆ. 12, 2 ಎಷ್ಟಲೇ 2 ಆರ್ಲೆ 12, 2 ಎಷ್ಟಲೇ 2 ಮೂರ್ಲೆ 3 ಒಂದ್ಲೆ. ನೆಕ್ಸ್ಟ್ ಎಷ್ಟೈತಿ? 21 ಐತಿ. 21ನ್ನು ಹೆಂಗೆ ಹೊಡಿತೀರಿ? 3 ಏಳೇ 7 ಒಂದ್ಲೆ. ಆಮೇಲೆ ಎಷ್ಟಿದೆ? 15 ಇದೆ. 15ನ್ನು ಹೆಂಗೆ ಹೊಡ್ಕೋಬೇಕು? 3 ಐದ್ಲೆ 15, 5 ಒಂದ್ಲೆ 5. ಮಾಡ್ಕೊಂಡ್ರೆ ಎಲ್ಲರೂ ಎಷ್ಟು ಈ ತಂಗ್ತೆ ಮಾಡ್ಕೋಬೇಕು ನೋಡ್ರಿ. 12 ಇದೆ, ಆಮೇಲೆ 21 ಇದೆ, ಆಮೇಲೆ ಮತ್ತು 15 ಇದೆ. ಮೂರು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇವುಗಳ ಮಸ ಮತ್ತು ಲಸವನ್ನು ಕಂಡುಹಿಡಿಬೇಕಾಗಿತ್ತು. ಅಪವರ್ತನ ತೆಗೆದ ಅಪವರ್ತನ ವಿಧಾನದಿಂದ ಕಂಡುಹಿಡಿಬೇಕಾಗಿತ್ತು. 2 ಗುಂಡ್ಲೆ 2 ಗುಂಡ್ಲೆ 3 ಅಂದರೆ 2ರ ಘಾತ 2 ಗುಂಡ್ಲೆ 3ರ ಘಾತ 1. ಒಮ್ಮೆ ಡೈರೆಕ್ಟಾಗಿ ಬರ್ಕೋರಿ, ಇಲ್ಲ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ಕ ಬೇಕಂದ್ರೆ ಇಲ್ಲಿ ಡೀಟೇಲ್ ಬರೆದು ಬರೆಯೋರಿದ್ರೆ ಬರಿಬೋದು, ನೇರವಾಗಿ ಬರ್ಕೊಂಡ್ರು ನಡೀತದೆ. 2 ಎಷ್ಟು ಸಲ ಬಂದಿದೆ ನೋಡ್ರಿ? 2 ಸಲ ಬಂದಿದೆ. 3 ಒಂದೇ ಸಲ ಬಂದಿದೆ. ಹೀಗಾಗಿ 2ರ ಘಾತ 2, 3ರ ಘಾತ 1 ಬರೆಯೋದು. ಇದನ್ನಂತೂ 3 ಗುಂಡ್ಲೆ 7, 3 ಗುಂಡ್ಲೆ 7ನ ಬರಿಬೇಕು, ಏನು ಬೇರೆ ಮಾಡಕ್ಕೆ ಬರಂಗಿಲ್ಲ ಅಲ್ಲಿ. ಮುಂದಿನ ಎಷ್ಟೈತಿ? 3 ಗುಂಡ್ಲೆ 5 ಬರಿಬೇಕು. 3ರ ಘಾತ 1, 5ರ ಘಾತ 1. ಇನ್ನು ಈ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸ ಮತ್ತು ಲಸ ಬರೆಯುವಾಗ ನಾವು ಏನು ಕ್ರಮ ಅನುಸರಿಸ್ಬೇಕಂದ್ರೆ ನೋಡ್ರಿ, ಮೊದಲು ಮಸ ಬರಿತೀನಿ. ಮ ಸ ಅ ಈಕ್ವಲ್ ಟು ನೀವು ಬರೀರಿ, ಮ ಸ ಅ ಕಾಮ ಹಾಕಿ ಎಚ್ ಅಂತ ಬರೀರ್ಬೇಕಂದ್ರೆ ಮಸ. ಮಸ ಅಂದ್ರೆ ಮೂರು ಥರ ಸಾಮಾನ್ಯ ಇರ್ಬೇಕು. ಇಲ್ಲಿ ಮೊದಲನೇ ಅಪವರ್ತನ ನೋಡ್ರಿ, 12ರದ್ದು 2 ಐತಿ. 2 ಎಲ್ಲ ಕಡೆ ಐತೆ ನೋಡ್ರದ? ಇಲ್ಲ, ಅಲ್ಲಿ ಅಷ್ಟೇ ಐತೆ, ಅಂದ್ರೆ ಅದು ಸಾಮಾನ್ಯ ಬರೋದೇ ಇಲ್ಲ, ಬಿಟ್ಬಿಡ್ರಿ. ನೆಕ್ಸ್ಟ್ 3 ನೋಡ್ರಿ, 3 ಐತಾ ಇಲ್ಲ? ಸ್ವಲ್ಪ ಸಮಾಧಾನ ನೋಡ್ರಿ. 3ರ ಘಾತ 1, 3ರ ಘಾತ 1, 3ರ ಘಾತ 1. ಈ ಲೆಕ್ಕದಾಗ ಘಾತ ಎಲ್ಲ ಒಂದೇ ಬಂದೈತಿ. ಮಸ ತಗೊಳತ್ನಾಗ ಸಾಮಾನ್ಯ ಇರಬೇಕು, ಘಾತ ಕಮ್ಮಿ ಇರಬೇಕು. 3ರ ಘಾತ ಇಲ್ಲಿ 2 ಇದ್ದು, ಇಲ್ಲಿ 3ರ ಘಾತ 5 ಇದ್ದು, ಇಲ್ಲಿ 3 ಘಾತ 1 ಇತ್ತಂದ್ರೆ ಅವಾಗ ಮಸ 3ರ ಘಾತ 1 ಆಕತ್ತೆ. ಅಂದ್ರೆ ಘಾತ ಕಮ್ಮಿ ಇದ್ದದ್ದನ್ನು ಯಾವಾಗಲೂ ಮಸ ಆಗಿರ್ತದೆ. ಇದು ನಿಮ್ಮ ಗಮನದಾಗಿರಲಿ. ಲಸ ತಗೊಳತ್ನಾಗ ಇದ್ರ ಉಲ್ಟಾ ಹೈಯೆಸ್ಟ್ ಘಾತ ಇದ್ದದ್ದು ಇಡಬೇಕು, ಅಂದ್ರೆ ಅತಿ ಹೆಚ್ಚಿನ ಘಾತ ಇದ್ದದ್ದನ್ನು ಇಡಬೇಕು. ಸಂದರ್ಭಗಳು ಬರ್ತಾವೆ, ಮುಂದಿನ ಲೆಕ್ಕದಾಗ ಗೊತ್ತಾಗ್ತದೆ ನೋಡ್ರಿ. ಈಗ ಇಲ್ಲಂತೂ ಇಲ್ಲಿ ನೋಡ್ರಿ, 3ರ ಘಾತ 1, 3ರ ಘಾತ 1 ಎಲ್ಲ ಕಡೆ ಐತಿ. 3ರ ಘಾತ 1 ತಗೋಬೇಕು, ಸರಿ. 12ರೊಳಗಿಂದ ಇರುವ 2 ಅಪವರ್ತನ 2 3. ಮಸ ತೆಗಿದ್ನಾಗ ಒಂದು ಮೊದಲನೇದನ್ನು ನೋಡ್ಕೊಂಡ್ಬಿಟ್ರೆ ಮುಗಿದೋದು, ಮುಂದಿನ ನೋಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಮಸ ಅಂದ್ರೆ 3 ಥರ ಇರಬೇಕಲ್ಲ, ಇಲ್ಲಿ 2 ಚೆಕ್ ಮಾಡ್ರೆ ಮುಗಿದೋತು, ಇನ್ಯಾವುದೇ ಏನೂ ಪ್ರಶ್ನೆನೇ ಬರೋದಿಲ್ಲ. ಸೊ 3ರ ಘಾತ 1 ಅಷ್ಟೇ, ಇನ್ನು ಅದಕ್ಕೇನು ಇಂಟು ಬರೋದಿಲ್ಲ. 3ರ ಘಾತ 1 ಹಾಗೆ ಬರ್ಕೊಂಡ್ಬಿಡ್ರಿ. ಹಂಗಂದ್ರೆ ಅದ್ರ ಎಷ್ಟು ಬೆಲೆ ಎಷ್ಟು? 3 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಹೆಚ್ಚು ಬರೆಯೋಣ, ಲಸ ಸಾರಿ ಎಲ್ಲ ಬರೆಯೋಣ.
ಲಸ. ನೋಡ್ರಿ, ಸಾಮಾನ್ಯ ಮತ್ತು ಸಾಮಾನ್ಯವಲ್ಲದ ಅಪವರ್ತನಗಳ ಗುಣಲಬ್ಧ ಆಗಿರ್ತೈತಿ. ಯಾವತ್ತು ಎರಡರ ಘಾತ 2 ಐತಿ. ಸಾಮಾನ್ಯ ಐತೆ ನೋಡ್ರಿ, ಇಲ್ಲ, ಅದನ್ನು ಇಟ್ಕೋಬೇಕ. ಎರಡರ ಘಾತ 2 ಬರದೆ. ಮೂರರ ಘಾತ 1 ಐತಿ. ಇಲ್ಲಿ ನೋಡ್ರಿ, ಮೂರರ ಘಾತ 1 ಎಲ್ಲ ಕಡೆ ಐತೆ, ಇಟ್ಕೊಂಡಿದೆ. ಇಲ್ಲಿವೆರಡು ಮುಗಿದು, ಇಲ್ಲಿವೆರಡು ಮುಗಿದು. ಕೆಳಗೆ ಬರ್ರಿ, 21ರ ಮೂರರ ಘಾತ 1 ಅದು ಕೌಂಟ್ ಆಗೈತೆ ಹಿಂದಕ್ಕೆ, ಬಿಟ್ಟು ಬಿಡ್ರಿ ಅದನ್ನ. ಏಳರ ಘಾತ 1 ಬರಿಬೇಕು, ಇದು ಸಾಮಾನ್ಯ ಅಲ್ಲದ ಅಪವರ್ತನ. ಮುಂದೆ ಐದಿದೆ, ಐದಿದೆ, ಇಲ್ಲಿ ಮೂರದೆ ಮೊದಲು, ಅದ್ರಾಗ ಬಂದೈತಿ ಈಗಾಗಲೇ. ನೆಕ್ಸ್ಟ್ ಯಾವ್ದೈತಿ? 5 ಇದೆ. ಐದರ ಘಾತ ಎಷ್ಟು? 1. ನೋಡ್ರಿ, ಸಾಮಾನ್ಯ ಮತ್ತು ಸಾಮಾನ್ಯವಲ್ಲದ ಅಪವರ್ತನಗಳ ಗುಣಲಬ್ಧ ತಗೊಂಡ್ರೆ ನಿಮ್ಗೆ ಲಸ ಸಿಗ್ತೈತಿ. ಒಂದು ಕಿವಿ ಏನು ಚುಚ್ಕೋಬೇಕಿಲ್ಲ ಅಂದ್ರೆ, ಸಾಮಾನ್ಯ ಇತ್ತು ಅಂದ್ರೆ ಲಸ ತಗೊಳತ್ನಾಗ ಅತಿ ಹೆಚ್ಚಿನ ಘಾತದ ಅಪವರ್ತನವನ್ನು ತಗೋಬೇಕು. ಇಷ್ಟು ನೆನಪಿನಲ್ಲಿ ಇಟ್ಕೋಬೇಕು. ಇದನ್ನ ಗುಣಾಕಾರ ಮಾಡಿಬಿಟ್ರೆ ನಿಮಗೆ ಲಸ ಸಿಗ್ತದೆ. ನೋಡ್ರಿ, ಎರಡರ ಘಾತ ಎಷ್ಟು? 4. ಹೌದಾ ಇಲ್ಲ? 4 ಹೌದಾ ಇಲ್ಲರಪ್ಪ? 4. ಎರಡರ ಘಾತ 2 ಅಂದ್ರೆ ಎರಡನ್ನ ಎರಡು ಸಲ ಗುಣಿಸ್ಬೇಕು, 4. ಮೂರರ ಘಾತ 1 ಅಂದ್ರೆ 3, ಏಳರ ಘಾತ 1 ಅಂದ್ರೆ 7, 5 ಹಂಗೆ ಇರಲಿ. ಹೌದಾ? ನೋಡ್ರಿ, ನಾ ಬಾಯಿ ಲೆಕ್ಕ ಮಾಡ್ತೀನಿ. ಇಲ್ಲಿ 5 ನಾಲ್ಕಲೆ 20, 7 ಮೂರಲೆ 21, 21 ಗುಂಡ್ಲೆ 20, 21 ಗುಂಡ್ಲೆ 21 ಎರಡಲೆ ಎಷ್ಟು? 42. ಅಂದ್ರೆ 420, 420. ನಾ ಹೇಳತ್ತೀನಿ, ಸರಿ ಐತಿಲ್ಲ ನೋಡ್ರಿ, ನೀವು ಚೆಕ್ ಮಾಡಿ. ಕರೆಕ್ಟ್ ಐತಿಲ್ರಪ್ಪ? 4 ಮೂರ್ಲೆ 12, ಏ ತಪ್ಪಿದ್ದೆ ನೋಡ್ರಿ. 4 ಮೂರ್ಲೆ 12, 12 ಐದ್ಲೆ 60, 6 ಏಳು 42. ಕರೆಕ್ಟ್ ಐತ್ಲಾ? 60 ಗುಂಡ್ಲೆ 7, 7 ಆರ್ಲೆ 42, 420. ಕರೆಕ್ಟ್ ಐತು. ಏನಾರ ತಪ್ಪರೆ ಹೇಳ್ರಿ ಮತ್ತೆ. 420. ಇಲ್ಲಿ ಲಸಾದ ಬೆಲೆ ಎಷ್ಟಾತಂದ್ರೆ 420 ಅನ್ನೋದನ್ನು ನೋಡ್ತೀವಿ. ಅರ್ಥ ಆಯ್ತಾ ಎಲ್ಲರಿಗೂ? ಸರಿ, ಮುಂದಿನ ಪ್ರಶ್ನೆ ನೋಡಿ. 3, 8, 15ರ ಮಸ ಮತ್ತು ಲಸ ಕಂಡುಹಿಡಿ. 3, 8, 15ರ ಮಸ ಮತ್ತು ಲಸ. ಇಲ್ಲಿ ಯಾವುದೋ ನಿರ್ದಿಷ್ಟ ವಿಧಾನ ಹೇಳಿಲ್ಲ ಅವರು, ಯಾವುದು ವಿಧಾನ ಹೇಳಿಲ್ಲ. ನಾವು ಅಪವರ್ತನ ವಿಧಾನದಿಂದ ಹೋಗೋಣ. 3 ಇಕ್ಕೋಟು ಏನು ಬರೀತೀರಿ? 1 ಗುಂಡ್ಲೆ 3 ಇಷ್ಟ ಬರೀರಿ. 8 ಹೆಂಗೆ ಬರೀತೀರಿ? ಎರಡರ ಘಾತ 2 ಗುಂಡ್ಲೆ 2 ಗುಂಡ್ಲೆ 2 ಅಂದರೆ ಎರಡರ ಘಾತ ಎಷ್ಟದು? 3. ಆಮೇಲೆ ಮುಂದೇನಾಯ್ತದು? 15 ಐತಿ. 3 ಐದ್ಲೆ 15, ಮೂರರ ಘಾತ 1 ಗುಂಡ್ಲೆ ಐದರ ಘಾತ 1. ಮಸ ಮತ್ತು ಲಸವನ್ನು ಬರಿಬೇಕು. ಮಸ ಹೆಚ್ಚು ಕೊಟ್ಟು ಏನು ಬರಿತೀರಿ? ಎಲ್ಲಿ ಕೊಟ್ಟು ಏನು ಬರಿತೀರಿ ನೋಡ್ರಿ. ಸಾಮಾನ್ಯ ಏನೈತ್ರಪ್ಪ ಎಲ್ಲ ಕಡೆ? ಇಲ್ಲಿ 3 ಇದೆ, ಇಲ್ಲಿಲ್ಲ, ಇಲ್ಲಿದೆ. ಅಂದ್ರೆ ಏನೂ ಸಾಮಾನ್ಯ ಇಲ್ಲ ಇದ್ರೊಳಗೆ. ಅಂದ್ರೆ 1 ಮಸ ಎಷ್ಟು? 1. ಲಸ ನೋಡ್ರಿ, ಮೂರರ ಘಾತ ಇಲ್ಲಿ 1 ಐತೆ, ಇಲ್ಲಿಯೂ ಮೂರರ ಘಾತ 1 ಐತೆ, ಸಾರಿ ಮೂರರ ಘಾತ 1 ಬರೀರಿ. ಎಲ್ಲದ ಮುಂದೆ ಏನು ಬರೀರಿ? ಮೂರರ ಘಾತ 1.
ಹೌದಾ? ಒಂದಂತೂ ಬಂದೈತಿ ಈಗ. ಇನ್ನು ಎರಡರ ಘಾತ ಎಷ್ಟು? 3. ಒಂದೇ ಸಲ ಐತಿ. ಎರಡರ ಘಾತ 3, ಅತಿ ಹೆಚ್ಚಿನ ಘಾತನ ತಗೋಬೇಕು, ಒಂದೇ ಸಲ ಐತಿ ಇರೋದನ್ನ. ಮೂರಿಗಾಗಲೇ ಬಂದೈತಿ. ಇನ್ನು ಐದರ ಘಾತ 1. ಸಾಮಾನ್ಯ ಮತ್ತು ಸಾಮಾನ್ಯವಲ್ಲದ ಅಪವರ್ತನಗಳ ಗುಣಲಬ್ಧ ತಗೋಬೇಕು. ಮೂರರ ಘಾತ 1 ಅಂದ್ರೆ 3, ಎರಡರ ಘಾತ 3 ಅಂದ್ರೆ 8, ಐದರ ಘಾತ 1 ಅಂದ್ರೆ 5. ಎಷ್ಟು? 120. 120 ಏನದು? ಮಸಾನೋ ಲಸ? ಲಸ 120 ಅನ್ನೋದನ್ನು ನಾವು ನೋಡ್ತೀವಿ. ಸರಿ, ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಏನಿದೆ ಪ್ರಶ್ನೆ ಅಂತ ನೋಡ್ರಿ, ಪರಿಹಾರಕ್ಕೆ ಸದ್ಯ ಸಾಗೋಣ. 135 ಮತ್ತು 75, 135 ಮತ್ತು 75ರ ಮಸಾವನ್ನು ಕಂಡು ಹಿಡಿದು ನಂತರ 135 75, ಇಲ್ಲೇ ಒಂದು ಎರರ್ ಆಗೈತಲ್ಲ, ಇಲ್ಲಿ ಮಸ ಆಗ್ಬೇಕದು. ನಂತರ ಮಸ 135 75, ಆ ಎರಡೂತದ ಮಸ ಏನು ಬರ್ತಿಲ್ಲ ಆ ಬೆಲೆ ಮತ್ತು 20ರ ಲಸಾವನ್ನು ಕಂಡುಹಿಡಿಬೇಕಾಗಿದೆ. ಸರಿ, ಇಲ್ಲೇನು ಮಸ ಬರ್ತೈತಿಲ್ಲ ಇದ್ರದ್ದು, ಆ ಮಸಾದ ಬೆಲೆ ಮತ್ತು 20 ಅದ್ರದ್ದು ಏನು ಮಾಡಬೇಕು? ಲಸ ಕಂಡುಹಿಡಿಬೇಕು. ಈಗ ಮೊದಲು ಇವು ಎರಡೂತ್ರದ್ದು ಮಸ ಕಂಡುಹಿಡಿಬೇಕು ನಾವು. 135 ಸ್ವಲ್ಪ ಅಪವರ್ತನ ತಗೊಳ್ಳೋಣ. 135 ಹೊಡ್ಕೋರಿ, 135 ಬರ್ಕೋರಿ. ಇದೆಷ್ಟು ಹಚ್ತಾರೆ ನೋಡ್ರಿ ಮೊದಲ. ಮೂರಲ್ಲೇ 3 ನಾಲ್ಕಲೆ 12, 3 ಐದಲೇ 15, 3 ಎಷ್ಟಲೆ ಮತ್ತು 3 ಒಂದ್ಲೆ 3 ಐದಲೇ 3 ಐದಲೇ 15, 5 ಒಂದ್ಲೆ 5. ನೆಕ್ಸ್ಟ್ 75, 75 ಹೊಡ್ಕೋರಿ. 3 ಎರಡ್ಲೆ 6, 1 ಉಳಿತು. 3 ಐದಲೇ 15, 5 ಐದಲೇ 25, 5 ಎಷ್ಟಲೇ 5 ಒಂದ್ಲೆ 5 ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇನ್ಮೇಲೆ ಏನು ಮಾಡೋಣ ಅಂತಂದ್ರೆ ಇವುಗಳನ್ನ ಗುಣಲಬ್ಧ ರೂಪದಾಗ ಬರ್ಕೋರಿ. 135 ಐತಲ್ಲ ಇಲ್ಲಿ, 135 ಹಂಗಿದ್ದಂಗೆ ಬರಿತೀನಿ. ಈಕ್ವಲ್ ಟು 135 ಈಕ್ವಲ್ ಟು ಏನು ಬರೀ ನೋಡಿ, 3 3 ಸಲ, ಆಮೇಲೆ 5 ಎಷ್ಟು ಸಲ? ಒಂದೇ ಸಲ ಅಲ್ಲ, 3 ಗುಂಡ್ಲೆ 3 ಗುಂಡ್ಲೆ 5. ಅಂದರೆ 3ರ ಘಾತ ಎಷ್ಟು ಬರೀತೀರಿ? 3, 5ರ ಘಾತ ಎಷ್ಟು ಬರೀತೀರಿ? 1 ಬರೀತೀರಿ. ಇನ್ನು 75ನ್ನು ಹೆಂಗೆ ಬರಿಬೋದು ನೋಡಿ. 75 ಈಕ್ವಲ್ ಟು 3 ಗುಂಡ್ಲೆ 5 ಗುಂಡ್ಲೆ 5, 3 5 5 ಅಂದರೆ 3ರ ಘಾತ 1 ಗುಂಡ್ಲೆ 5ರ ಘಾತ ಎಷ್ಟು? 2. ಈಗ ನಾವೇನು ಮಾಡೋಣ ನೋಡ್ರಿ, ಮ ಸಾ ಅ ಅಂತ ಬರಿತೀನಿ ನಾನು, ನೀವು ಬರೀರಿ. ಮ ಸಾ ಯಾವ್ಯಾವ್ದ್ರ ಮ ಸಾ?
135 ಮತ್ತು 75ರ ಮಸ ಕಂಡುಹಿಡಿಯೋಣ ಮೊದಲು. ಇದ್ರ ಬೆಲೆ ಎಷ್ಟು ಬರ್ತೈತೆ ನೋಡಿ. ಇವೆರಡು ಮಸ 3ರ ಘಾತ 3 ಐತಿ, ಇಲ್ಲ 3ರ ಘಾತ 1 ಐತಿ. ಕಡಿಮೆ ಘಾತ ಇದ್ದದ್ದನ್ನು ಹಿಡಿಬೇಕು. ಯಾವಾಗ? ಮಸ ಕಂಡು ಹಿಡಿತ್ನಾಗ. ಲಸ ಕಂಡು ಹಿಡಿತ್ನಾಗ ಹೆಚ್ಚಿನ ಘಾತದ ಹಿಡಿಬೇಕು ಅಂತ ತಲೆಯಾಗ ಇಟ್ಕೋರಿ. 3ರ ಘಾತ 3, 3ರ ಘಾತ 1. ಕಡಿಮೆ ಘಾತ ಅಂದ್ರೆ ಯಾವುದು? 3ರ ಘಾತ 1. ಇನ್ನು 5 ಎರಡು ಕಡೆ ಐತಿ, ಇದು ಸಾಮಾನ್ಯ ಐತಿ. ಇದು ಕಡಿಮೆ ಘಾತ ಯಾವುದು? 1. ಅಂದ್ರೆ 5 ಮೂರಲೆ ಎಷ್ಟು? 15. ಈಗ ನಿಮಗೆ ಏನು ಸಿಕ್ತು? ಇದ್ರದ್ದು ಮಸ ಸಿಕ್ತು. ಮಸಾದ ಬೆಲೆ 15. 15 ಇದ್ರ ಉತ್ತರ 15 ಹಂಗತ್ತ. 15 ಮತ್ತು 20ರ ಲಸ ಕಂಡುಹಿಡಿಬೇಕು ನಾವು. ಈಗ 15 ಮತ್ತು 20, ಇಲ್ಲಿ 15 ಐತಿ, 20 ಐತಿ. ನಿಮ್ದೇನು ಡಿವಿಷನ್ ಮೆಥಡ್ ಐತಿಲ್ಲ, ಹಂಗೆ ಮಾಡಿಬಿಡ್ರಿ. ಎರಡರಲ್ಲೇ ಇಲ್ಲ ಮೂರಲ್ಲೇ ಹಚ್ತೀರಿ, ಎರಡಲ್ಲೇ ಹಚ್ತೀರಿ. 15ಕ್ಕೆ 15 ಇರ್ರಿ, ಎರಡು ಎಷ್ಟಲೇ? ಎರಡು ಹತ್ತಲೇ. ಎರಡು 15ಕ್ಕೆ 15 ಇರಲಿ, ಎರಡು ಎಷ್ಟಲೇ? ಎರಡು ಐದಲೇ. ಈಗ ಐದರಲ್ಲೇ ಹಚ್ಚ್ರಿ. ಐದು ಎಷ್ಟಲೇ? ಐದು ಮೂರಲೇ 15, ಐದು ಒಂದ್ಲೆ, ಮೂರು ಒಂದ್ಲೆ ಒಂದ್ಲೆ. ನೋಡ್ರಿ ಈಗ ಆದ್ದರಿಂದ ಮ ಸ ಅ 135 75 ಮತ್ತು 20ರ ಲ ಸ ಅ ಈಕ್ವಲ್ ಟು, ಇಲ್ಲ ಡೈರೆಕ್ಟ್ ಬರ್ದು ಬಿಡೋಣ. ಲ ಸ ಈಕ್ವಲ್ ಟು 2 ಗುಂಡ್ಲೆ 2 ಗುಂಡ್ಲೆ 5 ಗುಂಡ್ಲೆ 3, 2 ಗುಂಡ್ಲೆ 2 ಗುಂಡ್ಲೆ 5 ಗುಂಡ್ಲೆ 3, ಎರಡೆಲೆ 4, ನಾಲ್ಕೈದಲೆ 20, 23ಲೆ 60.